ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಪ್ರತಿಯೊಬ್ಬರು ಚೆನ್ನಾಗಿರಬೇಕು. ಇವತ್ತೊಂದು ಮಿನಿ ಬ್ಲಾಗ್ ಮಾಡೋಣ ಅಂತ ಬೆಳಿಗ್ಗೆ ಕಾಫಿಯಿಂದ ಸಂಜೆ ಕಾಫಿವರೆಗೂ ಒಂದು ಮಿನಿ ಬ್ಲಾಗ್ ಮಾಡಿದ್ದೀನಿ. ಫಸ್ಟ್ ಡೇ ಸ್ಟಾರ್ಟ್ ಮಾಡೋದೇ ಕಾಫಿಯಿಂದ, ಆಮೇಲೆ ಎಲ್ಲ ಕೆಲಸ. ಹಾಲು ಕಾಯ್ತಾ ಇರಲಿ, ಅಷ್ಟೊತ್ತಿಗೆ ತಿಂಡಿಗೆ ರೆಡಿ ಮಾಡ್ಕೊಳ್ತೀನಿ. ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ, ಅದರ ಜೊತೆಗೆ ಒಂದೂವರೆ ಕಪ್ಪು ಸಣ್ಣ ಕಪ್ಪದು ಹುರಿದಿದ್ದು ರವೆ ಹಾಕ್ಕೊಂಡಿದ್ದೀನಿ. ಬೇಕಾದಷ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಸ್ವಲ್ಪ ಒಂದು ಸಣ್ಣ ಕಪ್ಪು ಮೊಸರು ಹಾಕಿದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆನಂತರ ನೀರು ಸೇರಿಸಿ ಕಲಿಸ್ಕೋಬೇಕು. ಮಾಮೂಲಿ ದೋಸೆ ಹಿಟ್ಟಿನ ಹದಕ್ಕೆ ಕಲಸಿಟ್ಕೊಂಡ್ರೆ ಸಾಕು. ಒಂದು ಹಾಫ್ ಆನ್ ಅವರ್ ಹಾಗೆ ಮುಚ್ಚಿಡೋಣ. ಬೆಳಿಗ್ಗೆ ಯಾವಾಗಲೂ ಒಂದು ಕಪ್ ನೀರು ಕುಡಿಯೋ ಅಭ್ಯಾಸ ಇದೆ, ದೊಡ್ಡ ಕಪ್ಪೇ ಅದು, ಜಾಸ್ತಿನೂ ಕುಡಿತೀನಿ. ಅಷ್ಟರಲ್ಲೇ ಹಾಲು ಕಾದಿದೆ. ಹಾಲನ್ನೆಲ್ಲ ಎತ್ತುಯ್ಕೊಂಡು ನಾನು ಇವಾಗ ಶುಗರು ಬೆಲ್ಲ ಏನು ಯೂಸ್ ಮಾಡ್ತಾಯಿಲ್ಲ, ಡಿಕಾಕ್ಷನ್ನಿಗೆ ಹಾಲು ಹಾಕ್ಕೊಂಡು ಕುಡಿಯೋದು. ಹಾಲು ಈ ರೀತಿ ಎತ್ತುಯ್ಯೋದ್ರಿಂದ ನೊರೆನೂ ಬರುತ್ತೆ ಮತ್ತು ಕಾಫಿನೂ ಟೇಸ್ಟ್ ಚೆನ್ನಾಗಿರುತ್ತೆ. ಫ್ರೆಶ್ ಕಾಫಿ ಕುಡಿಯೋದು ತುಂಬ ಹಿತವಾಗಿರುತ್ತೆ. ಕಾಲು ಕಪ್ ಡಿಕಾಕ್ಷನ್ನಿಗೆ ಹಾಲು ಹಾಕ್ಕೊಳ್ತೀನಿ. ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಈ ಬ್ಲಾಗ್ ನಿಮಗೆಲ್ರಿಗೂ ಇಷ್ಟವಾಗುತ್ತೆ ಅಂತ ಭಾವಿಸ್ತೀನಿ. ಫ್ರೆಶ್ ಕಾಫಿ ರೆಡಿ ಆಯಿತು. ಇವಾಗ ಕಾಫಿ ಕುಡಿಯೋದು, ನಂತರ ಗಿಡಗಳಿಗೆಲ್ಲ ನೀರು ಹಾಕೋದು. ಸ್ವಲ್ಪ ಗಿಡ ಎಲ್ಲ ಊರಿಗೆ ಹೋಗಿದ್ದೆಲ್ಲ ಒಣಗೋಗಿದೆ. ಹೊಸಲು ತೊಳೆದು ಎಲ್ಲ ರಂಗೋಲಿ ಅರಿಶಿನ ಕುಂಕುಮ ಎಲ್ಲ ಇಟ್ಟಾಯಿತು. ಸಿಂಪಲ್ ರಂಗೋಲಿ. ನನ್ನ ಮನಿ ಪ್ಲ್ಯಾಂಟ್ ನೋಡಿ ಹೇಗಿದೆ ಅಂತ. ಕುಡಿಯೋ ನೀರು ತಂದಾಯಿತು. ಸೊಪ್ಪು ತೊಗೊಂಡೆ, ಪಾಲಕ್ಕು ಇಪ್ಪತ್ತು ರೂಪಾಯಿ, ಕರಿಬೇವಿನ ಸೊಪ್ಪು ಹತ್ತು ರೂಪಾಯಿ ಆಗಿದೆ ಇವಾಗ ಕಟ್ಟು. ಒರೆಸೋ ಬಟ್ಟೆ ಎಲ್ಲ ಡೆಟಾಲ್ ಮತ್ತು ಸೋಪ್ ವಾಟ್ರ್ ಹಾಕಿ ನೆನೆಸಿಟ್ಟಿದ್ದೀನಿ. ಸ್ವಲ್ಪ ಹೊತ್ತು ನೆನೀಲಿ ಅಂತ ಬಿಟ್ಟಿದ್ದೀನಿ. ಇದನ್ನು ಎಷ್ಟು ಚೆನ್ನಾಗಿದೆ ಅಂದರೆ ಈ ಕ್ಲಾತು ತುಂಬ ಚೆನ್ನಾಗಿದೆ, ಸಾಫ್ಟ್ ಇದೆ. ಇವಾಗ ದೋಸೆಗೆ ಚಟ್ನಿ ಮಾಡ್ಕೊಳ್ಬೇಕು. ತೆಂಗಿನಕಾಯಿ, ಕೊತ್ತಂಬರಿ, ಹಸಿಮೆಣಸು ಎಲ್ಲ ಮಾಮೂಲಿ ಚಟ್ನಿಗೆ ಏನು ಹಾಕ್ತೀವೋ ಅದಷ್ಟು ಚಟ್ನಿ ರೆಡಿ ಆಗುತ್ತೆ. ಎಲ್ಲ ಮಿಕ್ಸಿಗೆ ಹಾಕ್ಕೊಂಡ್ರಾಯಿತು. ಸ್ವಲ್ಪ ಶೇಂಗಾ ಬೀಜನೂ ಹಾಕ್ಕೊಂಡಿದ್ದೀನಿ, ತುಂಬ ಒಳ್ಳೆಯದಲ್ವ, ಪ್ರೋಟೀನ್ ಇರುತ್ತೆ. ಚಟ್ನಿ ರೆಡಿಯಾಗಿದೆ. ವಿಡಿಯೋ ನೋಡ್ತಿರೋರಿಗೆಲ್ಲ ಧನ್ಯವಾದಗಳು. ದೋಸೆಗೆ ರೆಡಿ ಮಾಡ್ಕೊಳ್ಳೋಣ. ತುಂಬ ದಿನ ಆಯಿತು, ಇವಾಗ ವೀಡಿಯೋಗಳೆಲ್ಲ ಸರಿ ಹಾಕೋಕ್ಕಾಗ್ತಾಯಿಲ್ಲ. ಇನ್ನು ಮುಂದೆ ಸರಿಯಾಗಿ ವೀಡಿಯೋಗಳನ್ನು ಹಾಕಬೇಕು ಅಂದ್ಕೊಂಡಿದ್ದೀನಿ. ಒಂದು ಕೆಲಸ ಏನಾದರೂ ಮಾಡೋದನ್ನು ಮಾಡ್ತಾನೇ ಇರಬೇಕು, ಬಿಟ್ಟರೆ ಬಿಟ್ಟೇ ಹೋಗುತ್ತೆ. ಹಾಗೇ ಆಗಿದೆ ನನಗೂ ಕೂಡ. ಈ ದೋಸೆ ಕಾವಲಿಯಲ್ಲಿ ಮೊನ್ನೆ ಚಪಾತಿ ಮಾಡಿದ್ದೆ, ಸ್ವಲ್ಪ ಏಳ್ತಾನೇ ಇಲ್ಲ ಅದು ಸರಿಯಾಗಿ.
ತಿಂಡಿನೂ ರೆಡಿ ಆಯಿತು. ತಿಂಡಿ ತಿಂದು ಆಮೇಲೆ ಮುಂದಿನ ಕೆಲಸ. ದೋಸೆ ಜೊತೆ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಹೊಸದಾಗಿ ದೋಸೆ ಮಾಡ್ದಂಗಿದೆ. ಈ ವಿಡಿಯೋ ನೋಡ್ತಿರೋರು ಪೂರ್ತಿಯಾಗಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಮಧ್ಯೆ ಮಧ್ಯೆ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿ ಮಧ್ಯಾಹ್ನದ ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪಾಲಕ್ ಸೊಪ್ಪಿನ ತಂಬುಳಿ ಮತ್ತು ಬೀಟ್ರೂಟ್ ಪಲ್ಯ. ತುರಿತಾ ಕೂರೋದು ಕಷ್ಟ ಅಲ್ವಾ, ಅದಕ್ಕೆ ಈ ಥರ ಜಾರಿಗೆ ಹಾಕಿದರೆ ಐದು ನಿಮಿಷಕ್ಕೆಲ್ಲ ಆಗೋಗುತ್ತೆ. ಪಾಲಕ್ ಸೊಪ್ಪನ್ನು ಫಸ್ಟ್ ಎರಡು ಸರ್ತಿ ನೀರಲ್ಲಿ ತೊಳೆದು ನೆಕ್ಸ್ಟು ನೀರಿಗೆ ಉಪ್ಪು ಹಾಕಿ ಅದರಲ್ಲಿ ನೆನೆಸಿಟ್ಟು ತೊಳ್ಕೊಬೇಕು. ಸೊಪ್ಪನ್ನು ಚೆನ್ನಾಗಿ ತೊಳ್ಕೊಬೇಕು. ರೋಡ್ ಸೈಡಲ್ಲೆಲ್ಲ ಹಾಕಿರ್ತಾರೆ, ಹೇಗಂದರೆ ಯಾವ ಪ್ಲೇಸ್ ಅಂತಿಲ್ಲ, ಹಾಗೆಲ್ಲ ಬಿಸಾಕಿರ್ತಾರೆ. ನಾವು ಅದನ್ನ ತೊಗೊಂಡು ಬರ್ತೀವಿ. ಚೆನ್ನಾಗಿ ತೊಳ್ಕೊಳ್ಳೋದು ಮುಖ್ಯ ಇರುತ್ತೆ. ನೋಡಿ ಬೀಟ್ರೂಟ್ ಎಷ್ಟು ಚೆನ್ನಾಗಿ ತುರಿದಿದೆ ಅಂತ. ಇದಂತೂ ತುಂಬ ಈಸಿ ಆಯಿತು. ಅನ್ನಕ್ಕೆ ಹಾಕಿ ತೊಳ್ಕೊಂಡು ಅನ್ನ ಮಾಡ್ಕೊಳ್ಬೇಕು. ಅನ್ನಕ್ಕಿಡ್ತೀನಿ. ಸ್ವಲ್ಪ ಅನ್ನ ಉಳಿದಿತ್ತು, ಅದನ್ನು ಬಿಸಿಗಿಡ್ತೀನಿ. ಇವಾಗಿನ ರೇಟಲ್ಲಿ ಯಾವುದು ಬಿಸಾಕೋ ಹಾಗಿಲ್ಲ. ಇಷ್ಟೆಲ್ಲ ಕೆಲಸ ಆಗೋಷ್ಟೊತ್ತಿಗೆ ಏನಾದರೂ ಕುಡಿಯೋಣ ಅನ್ನಿಸ್ತು. ನಿಂಬೆಹಣ್ಣು ಹೋಳಿತ್ತು, ಅದನ್ನೇ ಸ್ವಲ್ಪ ಉಪ್ಪು ಹಾಕಿ ಜ್ಯೂಸ್ ಮಾಡಿ ಕುಡಿಯೋಣ ಅನ್ನಿಸ್ತು. ಶುಗರ್ ಆ್ಯಡ್ ಮಾಡಲ್ಲ, ಸ್ವಲ್ಪ ಉಪ್ಪು ಬೇಕಿದ್ದರೆ ಸ್ವಲ್ಪ ಗ್ಲುಕೋಸ್ ಪೌಡ್ರ್ ಆ್ಯಡ್ ಮಾಡ್ಬೋದು, ಒಂದು ಸ್ಪೂನು. ಸಮ್ಮರ್ ಅಲ್ವಾ, ಬೇಕಾಗುತ್ತೆ ಇವಾಗ. ಸಮ್ಮರಲ್ಲಿ ಬೇಗ ಡಿಹೈಡ್ರೇಷನ್ ಆಗುತ್ತೆ, ಆವಾಗ ಈ ರೀತಿ ಕುಡಿತಾ ಇರಬೇಕಾಗತ್ತೆ. ಇವಾಗ ಫಸ್ಟ್ ತಂಬುಳಿಗೆ ಸೊಪ್ಪು ಹುರ್ಕೊಳ್ಬೇಕು. ನಾನು ಒಂದು ಎರಡು ಟೀ ಸ್ಪೂನ್ ತುಪ್ಪ ಹಾಕಿದ್ದೀನಿ. ಸೊಪ್ಪು ಜಾಸ್ತಿ ಇದೆ. ಸೊಪ್ಪು ಬೇಯ್ತಾ ಇದ್ದಾಗೆ ನೀರು ಬಿಟ್ಕೊಳ್ಳುತ್ತೆ, ನೀರು ಹಾಕೋ ಹಾಕೋ ಅವಶ್ಯಕತೆ ಇಲ್ಲ. ಖಾರಕ್ಕೆ ಬೇಕಾದಷ್ಟು ಪೆಪ್ಪರ್ ಹಾಕಬೇಕು. ಆನಂತರ ಒಂದು ಟೀ ಸ್ಪೂನ್ ಜೀರಿಗೆ ಹಾಕಿ ಚೆನ್ನಾಗಿ ಹುರಿದು ಎತ್ತಿಟ್ಕೊಂಡಿದ್ದೀನಿ. ಅದೇ ಬಾಣಲಿಯಲ್ಲಿ ಪಲ್ಯ ಮಾಡ್ತಿದ್ದೀನಿ. ಪಲ್ಯಕ್ಕೆ ಸ್ವಲ್ಪ ಮಾಮೂಲಿ ಜೀರಿಗೆ, ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ, ಜೀರಿಗೆ ಹಾಕಿದ್ದೀನಿ, ಮತ್ತು ಕಡಲೆಬೇಳೆ ಹಾಕಿದ್ದೀನಿ, ಅರಿಶಿಣ ಪುಡಿ, ಧನಿಯಾ ಪುಡಿ, ಸಾಂಬಾರು ಪುಡಿ ಎಲ್ಲ ಹಾಕಿ, ಸಾರಿ ಪಲ್ಯದ ಪುಡಿ ಹಾಕಿ ಪಲ್ಯ ಮಾಡ್ಕೊಳ್ಳೋದು ಮಾಮೂಲಿ ಎಲ್ರಿಗೂ ಗೊತ್ತಿರೋ ರೀತಿಯೇ. ಬೀಟ್ರೂಟು ಚೆನ್ನಾಗಿ ಬೇಯಬೇಕು.
ಸ್ವಲ್ಪ ನೀರು ಸೇರಿಸಿ ಬೇಯಿಸ್ಕೋಬೇಕು. ಚೆನ್ನಾಗಿ ಬೆಂದಿದೆ. ಇವಾಗ ಈ ಕಡೆ ತಂಬಳಿಗೆ ತೆಂಗಿನಕಾಯಿ ಕಟ್ ಮಾಡಿ ಹಾಕಿದ್ದೀನಿ. ರುಚಿಗೆ ಬೇಕಾದಷ್ಟು ಉಪ್ಪು, ಬೇಯಿಸಿರೋದು ಹುರಿದಿರೋದು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ರುಬ್ಬೋದು. ಅದನ್ನು ಮಿಕ್ಕಿದ್ದನ್ನು ಆಮೇಲೆ ಫ್ರಿಜ್ಜಲ್ಲಿ ಇಡ್ತೀನಿ, ಮಾರನೇ ದಿನಕ್ಕಾಗುತ್ತೆ. ಜಾಸ್ತಿ ಮಾಡಿ ಇಡಲ್ಲ, ಜಾಸ್ತಿ ಮಾಡಿ ಇಟ್ಟರೆ ಚೆನ್ನಾಗಿರಲ್ಲ. ನೋಡಿ, ತಂಬಳಿ ಪೇಸ್ಟ್ ರೆಡಿ ಆಗಿದೆ. ಜಾರ್ ತೊಳೆದು ಆ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ, ವೇಸ್ಟ್ ಮಾಡಬಾರ್ದು. ಇವಾಗ ಇದಕ್ಕೆ ದಪ್ಪ ಮೊಸರು ಸೇರಿಸ್ಕೊಳ್ಳೋಣ. ಒಂದು ಕಪ್ ಮೊಸರು ಹಾಕಿದ್ದೀನಿ, ಆಲ್ಮೋಸ್ಟ್ ಒಂದು ಫಿಫ್ಟಿ ಫಿಫ್ಟಿ ಎಮ್ ಎಲ್ ಹಾಕಿದ್ದೀನಿ. ಹೆಚ್ಚು ಕಡಿಮೆ ಹಾಕ್ಕೊಳ್ಬೋದು, ಏನೂ ತೊಂದರೆ ಇಲ್ಲ, ತುಂಬ ರುಚಿಯಾಗಿರುತ್ತೆ. ಚೆನ್ನಾಗಿ ಬೆಂದಿರೋ ಬೀಟ್ರೂಟಿಗೆ ಕೊಬ್ಬರಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಚೆನ್ನಾಗಿರುತ್ತೆ ಪಲ್ಯ.
Head over heels for that someone. Someone. Head for the hills for nothing. Nothing. Running scared, screaming at the top of my lungs. In my many minds, in my many minds. My heart doesn't always agree. Doesn't always agree. What I'm thinking inside. What I'm thinking inside. Think about it, your gut can lie. Like when you're hungry but it hurts to eat. Do you actually wanna die? No, I don't. No matter how bad it tastes, I want it. Here's a metaphor for my life. My life. I'm eating McDonald's to get healthy. Tell me how that makes sense.
ಅದು ಕಿಚನ್ ಟವಲೆಲ್ಲ ತೊಳೆದಿದ್ದಾಯಿತು. ಇವಾಗ ಹಬ್ಬ ಇದೆಯಲ್ವಾ ನಾಡ್ದು ನಾಳೆ, ಹಾಗಾಗಿ ಎಲ್ಲ ಬಟ್ಟೆಗಳೆಲ್ಲ ತೊಳ್ಕೊಳ್ಳೋದು. ನನ್ನ ಶೂನು ಗಲೀಜಾಗಿತ್ತು, ಎಲ್ಲದನ್ನೂ ಎಲ್ಲ ವಾಶ್ ಮಾಡಿ ಇವಾಗ ಊಟ ಊಟ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪಿನಕಾಯಿ, ಆಲೂಗೆಡ್ಡೆ ಪಲ್ಯ ಇತ್ತು, ಅದನ್ನು ಮತ್ತು ಬೀಟ್ರೂಟ್ ಪಲ್ಯ, ತಂಬುಳಿ ಎಲ್ಲ ಹಾಕ್ಕೊಂಡು ಊಟ ಮುಗಿಸ್ಕೋತೀನಿ. ಊಟ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ. ಆಮೇಲೆ ಇವಾಗ ಸಂಜೆ ಕಾಫಿ ಕುಡಿಬೇಕು. ಈ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ಬ್ಲಾಗ್ ಮಿನಿ ಬ್ಲಾಗಿಗೆ ಒಂದು ಲೈಕ್ ಕೊಡಿ. Thank you so much. See you in next video. Bye, take care.